ಹಲೋ ಹಲೋ, ಅವ್ವ, ಎಲ್ಲಿದ್ದೀವ? ಹೋದ ಸೇರ್ಸ್ಕೊಂಡ್ರೆ ಮನೆ ಒಳಗೆ? ಹ್ಞೂ, ಸೇರ್ಸ್ಕೊತಾರೆ, ಚಂದಾಗ ಹೋಗ್ದು ಕಳಿಸ್ತರು. ಏನು ಹೇಳ್ತಿದ್ದೀನಿ ನೀನು ನಿನ್ ಬಾಯಲ್ಲಿ ಮುನ್ನಕ? ಅವ ನಿಜ ಕಣವ, ದೇವ್ರನ್ಗೂ ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನೇ ಸುಳ್ಳು ಹೇಳದೆ? ಏನವ, ಏನು ಸರಿಯಾಗಿ ಹೇಳ್ನೆ? ಓದೆ ಕಣವ, ಗುರ್ಸಟ್ಟಿ ಅವಳು ರಶ್ಮಿ ಮನೆ ಬಾಕ್ಲಲ್ಲೇ ಕುಂತಿದ್ಲು ಲೋಪರ್ ಮುಂಡೆ. ನಾನು ಒಳಗೆ ಹೋಗ್ಬಿಟ್ಲ ಗುರ್ಸಟ್ಟಿ, ಒಳಗೆ ಹೋಗ್ಬಿಟ್ಟಿಲ್ಲ ಕಣವ, ಅಡ್ಡಾಕಬಿಟ್ಟಿದ್ಲು. ಯಾವ್ದಕ್ಕೆ? ಏ, ನೀನು ಒಬ್ಳೇ ಇಲ್ಲ ಕಣ್ಣೆ, ನಾನು ಬಂದಿರೋಳು ನಿನ್ನ, ನಾನೇನು ಓಡ್ ಬಂದಿಲ್ಲ. ನಿನ್ನ ಯಾವಾಗ ಮದುವೆ ಆಗಿರೋಳಲ್ಲ, ನೀನು ಓಡ್ ಬಂದಿರೋ ಗುರ್ಸಟ್ಟಿ, ನಿನ್ನಂಗೆ ಓಡ್ ಬಂದಿಲ್ಲ ನಾನು. ನೀವೇ ನನಗಿರೋ ಅಧಿಕಾರ ನಿನ್ಗೆ ಎಲ್ಲಿದ್ದದ್ನೇ? ನೀನು ಓಡ್ ಬಂದು ಗುರ್ಸಟ್ಟಿ ಏನಾಕತ್ತಿಲ್ವಾ? ಓ, ನೀನು ಸರಿ ಬಿಡು, ಚಂದಾಗಿ ಉಗಿಬೇಕಾಗಿತ್ತು ಗುರ್ಸಟ್ಟಿಗೆ. ಅದೇ ಯಾಕೆ ಸುಮ್ಮನೆ ಅದೇ ನೀನು ಚೆನ್ನಾಗಿ ಉಗಿವೆ, ನಿನಗೆ ಎಷ್ಟು ಅಧಿಕಾರ ಇದೆ ಲೋಪರ್ ಮುಂಡೆ, ಅಷ್ಟೇ ನನಗೂ ಅಧಿಕಾರ ಇದೆ ಅಂತ ಹೇಳ್ಬೇಕಾಗಿತ್ತು. ಅಂದೆ ಕಣವ, ಹಂಗಂದೆ ಏನು ಮಾಡಿದ್ರು ಒಳಗೆ ಹೋಗ್ಬಿಡ್ಲಿಲ್ಲ. ನೀವೆಲ್ಲ ಸೈನ್ ಹಾಕ್ಬಿಟ್ಟು ಹೋಗಿರೋದು ಹಂಗೆ ಹಿಂಗೆ ಅನ್ಕೊಂಡು ಅವಳೇ ಏನೋ ಅವಳದೇ ಮನೆ ಏನೋ ಕಟ್ಟು ಸಾಕಾಗಿದ್ದಾಳೆ ನನಗೆ ಆಡ್ತಿದ್ಲು. ಅದಕ್ಕೆ ಸುಮ್ಮನಿದ್ದೆ. ಅಷ್ಟೊತ್ತ ನಿಂಗೆ ಬಂದ್ಬಿಟ್ಟು ಬಾಯಿ ಬಂದಂಗೆಲ್ಲ ಹುಸಿ ಬಂದಿಲ್ಲ ಕಣವ. ಹಂಗೂ ನಾನು ಒಯ್ಕೆ ಅದು ಏನಾದ್ರದ್ದು ಏನು ಮಾಡಿದ್ರು ಮಾಡಿ ಅಂತಿದೆ. ಅಷ್ಟೊತ್ತೇನೋ ಬರಲ್ ತಂದು ಹೊಡಿತೀನಿ ಅನ್ಕೊಂಡು ಒಳಗೆ ಹೋದ್ಲು, ಎದ್ರಕಾಬಿಡ್ತು. ಅದಕ್ಕೆ ಬಂದ್ಬಿಟ್ಟೆ ಕಣವ. ಎತ್ತಿಗೆ ಬೆಂಕಿಕ. ಅಯ್ಯೋನೇ, ಇಲ್ಲಿ ಬರ್ರಿ ನಿಮ್ಮ ದೊಡವ ಚೆನ್ನಾಗಿದ್ದಾಳ ಹಂಗೆ ಹಿಂಗೆ ಅಂತ ಕೇಳಿದ್ಲ. ಅದಕ್ಕೆ ಮಗ ಚೆನ್ನಾಗವಳ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟೆ. ಈಗ ಎಲ್ಲಿದ್ದೀವ? ಇಲ್ಲೇ ದೊಡವ್ರ ಬೀದಿಲಿ ಬರ್ತೇವೆ ಕಣವ. ಇಲ್ಲಿಗೆ ಬಂದ್ಬಿಟ್ನೆ. ಅಯ್ಯೋ, ತೊಡಗಲಿ ಹೊಸಿ ಹಾಕೊಂಡಳ್ನೆ ಮಗ ಇಲ್ದನೆ ಅದು ಹೆಂಗೆ ಬಂದ್ಲು ಅಂತ. ಬೇಡ ಬೇಡ, ಬರ್ಬೇಡ ಬರ್ಬೇಡ ನೀನು. ಸರಿ ಬಿಡು, ನಾನು ಎಲ್ಗ್ ಹೋಗನೆ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಕಣವ ನೀನುವೇ. ಕೂತ್ಕೋ ಸುಮ್ಮನೆ, ಫೋನ್ ಮಾಡ್ಕೋ. ದೊಡವ್ರ ಬೀದಿಲೇ ಇವನಿ ಕತೆ. ಬೇಡ ಕಣೆ, ನೀನು ಕಾಲ್ ಕಟ್ಕೊತೀನಿ ದೊಡವನ್ಗೆ, ಚೆನ್ನಾಗಿ ನೋಡ್ಕೊಂಡವ್ರೆ ಹಂಗೆ ಹಿಂಗೆ ಅಂತ ಏನೇನು ಹೇಳ್ಬಿಟ್ಟಿನಿ ಕಣೆ. ಇನ್ನು ಆಡ್ಕೊತಾಳೆ ಕಣೆ ಅವಳು, ನಿನ್ಗೆ ಗೊತ್ತು ತಾನೆ ಅವಳು ಬುದ್ಧಿ ಏನು ಅಂತ. ಆಮೇಲೆ ಆಡ್ಕೊಳ್ಳ ಹೇಳ್ತಾ ಇದ್ದಿಲ್ಲ ನೀನು. ನಾನೇನೋ ಮಾಡಿ ಎಲ್ಲಿ ಅಂತ ಹೋಗಿ ಸಾಯನವ ನಾನು. ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು. ನಿನ್ನೆ ಬಿಲ್ಡಪ್ ಕೊಡಕ್ಕೆ ಅಂದ್ರೆ ಸುಮ್ಕಿರುವೆ ನೀನು. ನೀನು ಒಳ್ಳೆ ಸರಿ, ನೀನು ಒಳ್ಳೆ ಸುಮ್ಮನೆ ಇರಕ್ಕಿಲ್ಲ ನೀನು. ಒಳ್ಳೆ ಏನೇನೋ ಹೇಳದೆ ನೀನು ಸುಮ್ಮನೆ ಇರಕಾಯ್ತು ನಿನಗೆ. ಈಗ ನಾನು ಎಲ್ಲಿ ಅಂತ ಹೋಗನೆ? ಸರಿ ಬಿಡು, ನೀನು ಆರಾಮಾಗಿದ್ಬಿಡು. ಈಗ ನಾನು ಎಲ್ಲಿ ಹೋಗಿ ಸಾಯನವ? ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು ನೀನುವೇ. ಅಯ್ಯೋ ಬ್ಯಾಡ ಕಣ್ ಮಗ, ನನ್ನ ಮಾತು ಕೇಳು. ಯಾರವೇ? ಲತಾ ಫೋನ್ ಮಾಡಿದಾಳೆ. ಹ್ಞೂ, ಲತಾ ಫೋನ್ ಮಾಡಾಳೆ. ತತ ತತ ಏನ್ ಮಾತಾಡ್ತೀನಿ. ಅಯ್ಯೋ, ಇಲ್ಲೇ ಬಂದಿದ್ದಾಳಂತೆ ಕಣಕ್ಕೆ, ಇಲ್ಲೇ ಇದ್ದಾಳಂತೆ ನಿಮ್ ಬೀದಿಲೇ. ಏನ, ನಮ್ ಬೀದಿಲೇ ಇದ್ದಾಳು? ಇದೇ ನಿಂಗಂತ ಇದೆ ಬಾಂತಿ ಇಲ್ಲಿಗೆ ಬಂದಳು. 3 ತಿಂಗಳು ಬಾಂತಿ ಇಲ್ಲಿಗೆ ಬಂದಳೆ. ತಮಾಷೆ ಮಾಡ್ಬೇಡ, ಕುಡಿಲಿ ಫೋನ್ ಮಾತಾಡ್ತೀನಿ. ಅಪ್ಪರ ದಿವಸ ಆಗದ ಕೊಟ್ಟು ಮಾತಾಡಿ. ಇಲ್ಲ ಕಣವ, ಕನಕ ನಿಜನೇ ಲತಾ, ದೊಡ್ಡವನ್ ಕೈಲಿ ಮಾತಾಡು. ಹಲೋ ಲತಾ, ಚೆನ್ನಾಗಿದೀವ? ಹ್ಞೂ ಕಂದಡವ, ಚೆನ್ನಾಗಿ. ನೀನ್ ಚೆನ್ನಾಗಿದ್ಯಾ? ಹ್ಞೂ, ಇನ್ನೇನವ, ನಿನ್ ಗಂಡ, ನಿಮ್ಮ ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಂದಡವ. ಏ, ನಿಮ್ಮ ಅವ್ವ ತಮಾಷೆ ಮಾಡ್ತಾವಳೆ, ಇಲ್ಲೇ ಬರ್ತಾವಳೆ ಅಂತ ಸುಮ್ಮನಂಗ ಅಂದ ತಮಾಷೆಗೆ. ಇಲ್ಲ ಕಂದಡವ, ನಿಜನೆಯ? ಓ, ನಿಜನೆಯ? ಮಗನ್ ಕರ್ಕ ಬಂದಿದ್ಯಾ? ಇಲ್ಲ ಕಂದಡವ, ಮಗ ಬಂದಿಲ್ಲ, ನಾನು ಒಬ್ಳೆ ಬಂದಿರೋದು. ಏನ, ನೀನು ಒಬ್ಳೆ ಬಂದಿದ್ದಿ? ಸರಿ ಬಾ, ಆಯ್ತು. ಎಲ್ಲಿದ್ದಿ? ಇಲ್ಲೇ ನಿಮ್ಮ ಬೀದಿಲಿ, ನಿಮ್ಮ ಮನೆ ಪಕ್ಕದಲ್ಲಿ ಇವ್ನಿ. ಸರಿ ಸರಿ ಬಾ. ಲತಾ ಬರ್ತಾ ಇದ್ದಾಳಂತಲ್ವ? ಅದೇನ ಕಣೆ ಕನಕ, ಬರ್ತೀನಿ ಅಂತವಳೆ, ಬಂದೆ ಅಂದ್ಲಪ್ಪ. ಅದೇನ ಕಣೆ, ಬರ್ಲಿ ಸುಮ್ಕಿರು, ಬರ್ಲಿ. ಮಗೇನು ಬಿಟ್ಟು ಬರ್ತೀನಿ ಅಂತಳಲ್ವ, ಅಲ್ಲಿ ನೋಡ್ಕೊಂಡಾರೆ? ಹ್ಞೂ, ನೋಡ್ಕತಾರೆ, ಅದಕ್ಕೇನಿಲ್ಲ, ಚೆನ್ನಾಗಿ ನೋಡ್ಕತಾರೆ. 3 ತಿಂಗಳು ಮಗಿನ ಅದೇನು ಚೆನ್ನಾಗಿ ನೋಡ್ಕೊಂಡಾರ ಏನೋ. ಏನೇ ಅಲ್ಲಿ ನಾ ತಾಯಿ ಅದೊಳು ಇರ್ಬೇಕಲ್ವ, ಹಾಲು ಕುಡ್ಸಕ್ಕಿಲ್ಲ ಮಗಿಗೆ. ಅಯ್ಯೋ, ಯಾಕಂದ್ರೆ ಹಾಲೇ ಬರ್ಲಿಲ್ಲ ಕನಕ. ಅದಕ್ಕೆ ಅದೇ ಪೌಡ್ರ್ ಬರ್ಕೊಟ್ಟಿವಿ, ಅದನ್ನೇ ಉಯ್ರಿ ಅಂದ್ರು ಡಾಕ್ಟ್ರು. ಹಾಲು ಕುಡ್ಸಕ್ಕಿಲ್ಲ, ಅದಕ್ಕೆ ಬಿಟ್ಟು ಬರ್ತಾಳೆ, ಯಾರು ಹಾಲು ಕಲ್ಸು ಕಲ್ಸು ಉಯ್ಬೋದಲ್ಲ ಅಂದ್ಬಿಟ್ಟು. ಓ, ಹಂಗುವ, ಸರಿ ಬಿಡು, ಬರ್ಲಿ ಸುಮ್ಕೆ. ನನ್ನ ಮಗಳು ನೋಡು, ಅಪ್ಪರ್ದಿ ಸಾಗದೆ. ದೊಡವ, ಚೆನ್ನಾಗಿದ್ಯಾ? ನಾನ್ ಚೆನ್ನಾಗಿನಿ ಕಣವ, ನೀನ್ ಚೆನ್ನಾಗಿದ್ಯಾ? ಹ್ಞೂ, ಚೆನ್ನಾಗಿನಿ ದೊಡವ. ಯಾಕನೆ ಅಂತ ಕಾಯಿಲಾಗಿದೆಯಲ್ಲ? ಏನ್ ಯಾಕಂದ್ರ ಚೆನ್ನಾಗಿವ್ನಿ. ಗಂಡನು ಬಂದಿದ್ದ? ಇಲ್ಲ ಇಲ್ಲ, ಗಂಡ ಅವ್ರು ಬಂದಿಲ್ಲ. ಏನ, ನಿನ್ ಗಂಡ ಬಂದಿಲ್ಲ, ನಿನ್ ಮಗು ಬಂದಿಲ್ಲ, ಇದೇನು ನಿಂಗೆ ಹೇಳ್ತಿದ್ದೀನಿ ಮಗ? ಹ್ಞೂ ಕಂದಡವ, ಬಂದಿಲ್ಲ ಅವರು.
ಸರಿ ಸರಿ, ಕುತ್ಕೋ, ಅಕ್ಕಿ ಹಾಕ್ತೀನಿ. ಸರಿ ಕಂದೊಡವ, ಹಾಕೋಗು, ಹೊಟ್ಟೆ ಸಿಗ್ತದೆ. ಅಯ್ಯೋ, ಯಾಕೆ ಬರಕುದೇ? ಇಲ್ಲ ಮನ ಪಡಕಿಲ್ವಾ? ಇನ್ನೇನು ಮಾಡೋಣವ? ಎತ್ತಗೆಂತ ಹೋಗಿ ಸಾಯನೇ. ಒಳ್ಳೆ ಸರಿಯಾಗಿ ಹೇಳ್ತಿದ್ದಿ ಬಿಡು ನೀನುವೇ. ಎಲ್ಗೆ ಅಂತ ಹೋಗೋಣವ? ಅವ್ರು ನೋಡಿ ಮನೆ ಕುಡ್ನಿಲ್ಲ, ಇನ್ನೆಲ್ಗೆ ಹೋಗಕ್ಕದದು? ಅಯ್ಯೋ, ಎಷ್ಟು ದಿವಸ ಅಂತ ಸುಳ್ಳು ಹೇಳ್ಕೊಂಡು ಇರಕ್ಕತ್ತದವ ದೊಡವನ ಕೈಲಿ. ಸಿಗಾಕೊಂಡ್ರೆ ಆಮೇಲೆ ನಾಚ್ಕಾಯ್ಕಿಲೋಣೆ. ಇನ್ನೇನು ಮಾಡೋದು? ನಮ್ಮ ಪರಿಸ್ಥಿತಿ ಹೆಂಗದಲ್ಲ, ಇರಕ್ ಮನೆ ಇಲ್ಲ, ಇನ್ನು ಎಲ್ಗೋದಿಯೇ? ದೊಡವನ್ ಬಿಟ್ರೆ ನಮ್ಗೆ ಇನ್ನು ಯಾರು ಗತಿದರು? ಹಂಗಾರೆ ರೈಸೈ ಹೇಳ್ಬಿಡೋದು ದೊಡವನ್ಗೆ. ಈಗಲೇ ಬೇಡ, ಸುಮ್ಕಿರವ, ಗೊತ್ತಾದಾಗ ಹೇಳಕ್ಕಾಯ್ತದೆ. ಸರಿ ಸರಿ, ಆಯ್ತು. ಅಯ್ಯೋ, ನಮ್ಮ ಮನೆ ಬರ ನೋಡವ. ಅಷ್ಟಪ್ಪ ಮನೆ ಇತ್ಕೊಂಡು ಬದ್ಕಟ ಇತ್ಕೊಂಡು ಇವತ್ತು ಬೀದಿಗೆ ಬಿದ್ಬಿಟ್ಟು ಅಲ್ನೇ. ಮುಂಡೆ ಮಕ್ಳು ನಿನ್ನ ಬುಗ್ದು ಓಡಿಸ್ಬಿಟ್ರು ನಿಮಗ. ಹೆಂಗ್ ಮಾಡಿದ್ರು ಗೊತ್ತವ? ಹೆಂಗ್ ಬಾಯಿಗೆ ಬಂದಂಗೆ ಬೋದ್ ಕಳ್ಸಿದ್ರು. ನಾನು ಎಂತ ಎರಡು ಕೆಲಸ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿದ್ದೆ. ಇವತ್ತು ಬೀದಿಗೆ ಬಿದ್ಬಿಟ್ನಲ್ಲವ, ನನ್ನ ಪರಿಸ್ಥಿತಿ ಹೆಂಗೆ ಆಗೋಯ್ತಲ್ಲವ? ಏನೋ ಮಾಡೋದು? ನನ್ನ ಮುಂದೆ ಏನು ಅನ್ನೋದು ದಿಕ್ಕೆ ತೋರ್ತಂಗ ಆಗೋಗದೆ ಕಣವ. ಅಯ್ಯೋ ಸುಮ್ಕಿನಿ, ನಾವೇನು ಯಾರಿಗೂ ನ್ಯಾಯ ಮೋಸ ಮಾಡಿಲ್ಲ. ಆ ದೇವ್ರು ನಮ್ಗೆ ಕಾಪಾಡೆ ಕಾಪಾಡ್ತಾನೆ, ಸುಮ್ಕಿರು. ಏನೋ ಗಾಣಕ್ಕಂತ ಹೋಗು, ತಲೆ ಕೆಟ್ಟದಂಗೆ ಆಯ್ತದ ನನಗೆ.
ಓಹೋ, ಯಾವಾಗ ಬಂದ್ರವ?
ಬಾಬಾ, ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ, ಚೆನ್ನಾಗಿವ್ನಿ. ಏನು ಯಾವಾಗ ಬಂದ್ರಿ?
ಮಧ್ಯಾಹ್ನನೇ ಬಂದಕನ್ ಬಾಬಾ. ದೊಡ್ಡಪ್ಪ ಚೆನ್ನಾಗಿದ್ದೀರಾ?
ಹ್ಞೂ, ನಾನು ಚೆನ್ನಾಗಿನ ಕಣವ. ಏನು ನಿನ್ನ ಸಮಾಚಾರ, ಚೆನ್ನಾಗಿದ್ಯಾ?
ಹ್ಞೂ ದೊಡ್ಡಪ್ಪ, ಚೆನ್ನಾಗಿವ್ನಿ.
ಚೆನ್ನಾಗಿ ನೋಡ್ಕೊಂಡಿದ್ದಾರಾ?
ಹ್ಞೂ, ನೋಡ್ಕೊಂಡವ್ರ ಕಣ್ ಬಾಬಾ, ಚೆನ್ನಾಗಿ ನೋಡ್ಕೊಂಡವ್ರೆ.
ಹ್ಞೂ ಹ್ಞೂ, ಇವ್ರು ಊರವ್ರು ಸುಮಾರು ಜನ ಪರಿಚಯ ನನಗೆ, ಹೇಳ್ತಾರಲ್ಲ, ಚೆನ್ನಾಗವ್ರೆ ಅಂತ ಹೇಳ್ತಿದ್ರು. ಈಗ ಒಂದು ತಿಂಗಳಲ್ಲಿ ಯಾರು ಸಿಕ್ಕಿದ್ರು ನಿಮ್ಮ ಊರವರು, ಮಾತಾಡಿದ್ರು ಕಣವ. ಚೆನ್ನಾಗವ್ರೆ, ಅನುಕೂಲವಾಗ ಅವರೇ. ನಿನ್ನ ಗಂಡನ ಅಂಗಡಿ ಮಡಿಕೊಂಡಿದ್ದಾರಂತಲ್ಲ, ಸುಮಾರಾಗಿದ್ದಾರಂತಲ್ಲ.
ಹ್ಞೂ, ಬೇಕಾದಂಗೆ ಸಂಪಾದನೆ ಮಾಡ್ತಾರೆ, ಚೆನ್ನಾಗವ್ರೆ ಕಣ್ ಬಾಬಾ.
ಹ್ಞೂ ಹ್ಞೂ, ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಕಣವ. ಅಚ್ಚುಕಟ್ಟಾಗಿ ಗಂಡನ ಕೊಟ್ಟು ಬಾಳ್ಬೇಕು, ನಮಗೂ ಅದೇ ಬೇಕಾಗಿರೋದು. ಈ ಗಂಡ ಬಿಡೋದು ಇವೆಲ್ಲ ನಮ್ಗೆ ಹಿಡಿಯಕ್ಕಿಲ್ಲ ಮಾತ್ರ. ಕಷ್ಟವ ಸುಖವ ಕೊಟ್ಟು ಮನೇಲಿ ಮಗ ಲತಾ ಬಾಳಾಟ ಮಾಡು. ಪಾಪ ನಿಮ್ಮ ಅಪ್ಪ ಆಗಿರೋದಕ್ಕೆ ನನ್ನ ಆದ್ನಿ ಅಂತ ಸುಳ್ಳು ಹೇಳಕ್ಕಿಲ್ಲ. ಇಲ್ದೋದ ನಾನು ಮುಂದ್ಗಡೆ ಒಂದು ಹಿಂದ್ಗಡೆ ಒಂದು ನಾನು ಮಾತಾಡಕ್ಕೆ ಬರೋಕಿಲ್ಲ. ನಾನು ಯಾರನ್ನ ಯಾರು ಮಾತಾಡೋದು? ನಿಮ್ಮ ಅಜ್ಜಿ ತಾತ ಇವಳು ಮದುವೆ ಆದ್ಮೇಲೆ ಭಾಳ ಕಷ್ಟಪಟ್ಬಿಟ್ರು.
ಅದಕ್ಕೆ ಬಾಬಾ, ಅದಕ್ಕೆ ಹಂಗಂದಿರಿ? ಓ ಸರಿ ಬಿಡಿ, ನಾನೇ ನೋಡ್ಕೊತಿತ್ತಿಲ್ವಾ?
ಭಾಳ ಚೆನ್ನಾಗಿ ನೋಡ್ಕೊತಿದ್ದೆ ಬಿಡವ, ನಿನ್ನಗೆ ಕಲಿಬೇಕು. ಅಯ್, ಒಂಚೂರು ಚೆನ್ನಾಗಿ ನೋಡ್ಕೊತಿದ್ದಿಲ್ಲ ಕಣವ. ಪಾಪ ಇಟ್ಟಿಕ್ತಾನೆ ಅಮ್ಮನ ಏನು ಸಾಯಿಸ್ಬಿಟ್ಲು.
ಅಯ್ಯೋ ಬಾವ, ಇದೆ ನಿಂಗಂತ ಇದ್ದೀರಿ ನೀವು? ಓ ಸರಿ ಬಿಡಿ. ಓ, ನಾನೇ ಅವಾಗ ನೋಡ್ಕೊಳ್ದಾನೆ ಇದ್ದೆ, ಒಳ್ಳೆ ಚೆನ್ನಾಗಂತ ಇದ್ದೀರಿ. ಓ, ಲತಾ ಏನು ಅನ್ಕೊಳಕ್ಕಿಲ್ಲ? ನಮ್ಮ ನಮ್ಮ ಅಯ್ಯನ್ಗೂ ನಮ್ಮ ಅಮ್ಮನಿಗೂ ಏನೋ ನಮ್ಮ ನಮ್ಮ ಅವ್ವ ಮಾಡಿಲ್ಲ ಅನ್ಕೊಳಕ್ಕಿಲ್ವಾ?
ಅನ್ಕೊಳ್ಳಿ ಬಿಡವ, ಅನ್ಕೊಳ್ಳೇಳು. ಓ, ಇದೊಳೆ ಸರಿ ಇರೋದು ಹೇಳ್ದೆ, ಇಲ್ದೋದು ಹೇಳೋಣ. ಇಲ್ದೋದ್ರೆ ನಾನು ಮಾತಾಡಕ್ಕೆ ಇಲ್ವಲ್ಲ. ಕಂಡೀಷನ್ ಮಾತು ನಂದು ಯಾವತ್ತಿದ್ರು. ನಿನ್ನ ಕಲ್ತ್ರೆ ಬಾಟ ಮಾಡಕ್ಕತ್ತದ? ಯಾವತ್ತಿದ್ರು ಮಕ್ಕಳಿಗೆ ಒಳ್ಳೇದಾಗಿ ಹೇಳ್ಕೊಡ್ಬೇಕು. ನೋಡಿ, ನಾನು ಹೇಳ್ತಿ ಕಷ್ಟ ಸುಖ ಹೆಂಗೆ ಬಾಳಾಟ ಮಾಡ್ಕೊ ಹೋಯ್ತದ್ರಲ್ಲ ನಾನು ಕುಟೆ. ನಾನು ಕುಡಿಯೋದು ಕಲ್ತ್ಬಿಟ್ಟಿದ್ದೆ ಕಣ್ ಮಗಾಗ. ಕುಡಿದ್ಬಿಟ್ಟು ಹೊಸಿ ಹೊಟ್ಟೆ ಉರ್ಸ್ತಿದ್ನ, ಹೊಡೆದು ಬಡಿಯೋದು ಹಿಂಗೆಲ್ಲ ಮಾಡ್ತಿದ್ದೆ. ಆದರೆ ನಾನು ಹೆಂಡ್ತಿ ಮಾತ್ರ ಒಂದು ದಿವಸ ನಾನು ಬಿಟ್ಕೊಟ್ಟವಳು ಅಲ್ಲ, ನನ್ನ ಒಬ್ರು ಮುಂಗಡ ಗುರ ಮಾಡ್ದವಳು ಅಲ್ಲ. ಹಂಗಿರೋಕ್ಕೆ ಇವತ್ತು ನಾನು ಅವಳು ಚೆನ್ನಾಗಿರೋದು ಇಷ್ಟು ವರ್ಷ ಆದ್ರೂ. ಹೆಂಗೋ ಪಾಪ ನನ್ನ ಸ್ವಲ್ಪ ಒಳ್ಳೆನಾಗಿರೋದಕ್ಕೆ ನಿಮ್ಮ ಅವ್ವನ ಬಾಳಾಟ ಮಾಡ್ಸೋನೆ. ಇಲ್ಲ ಅಂದಿದ್ರೆ ಇರ್ತಿದ್ದಿಲ್ಲ, ಬೇರೆ ಯಾರಾಗಿದ್ರು ಇಸ್ಕೊತಿದ್ದಿಲ್ಲ.
ನೀವು ಸರಿಯಾಗಿ ಹೇಳ್ತೀರಿ ಬಿಡಿ ಬಾವ. ನಾನೇನು ಮಾಡಿದೆ?
ಓ, ಏನು ಮಾಡಿಲ್ಲ. ಇಲ್ಲ ನಿಮ್ಮ ಅಕ್ಕ.
ಒಳಗದೆ ಅಕ್ಕ.
ಲೇ ಏ, ಲೇ.
ಏನ್ರಿ?
ನಿನ್ನ ತಂಗಿ ತಂಗಿ ಮಗಳು ಬಂದವರಲ್ಲ, ಏನಾರು ಮಾಡುವೆ? ನಾಳೆ ಓದ್ಗಿದ್ದಾರೇನೋ, ಏನಾರು ಒಂಚೂರು ಮಾಡಿ ಕಳಿಸು.
ಇಲ್ಲಕ್ಕ ಸುಮ್ಕಿರಿ ಬಾವ, ನಾಳೆ ಕೊಯ್ಕಿಲಕ್ಕ ಸುಮ್ಕಿರಿ.
ನಾಡ್ದೆ ಹೋಗ್ರವ, ಬೇಡ ಅನ್ನ. ಏನಾರು ಮಾಡ್ತೀವಿ, ಉಣಿ ಇರ್ತೀವಿ, ಸುಮ್ಕಿರಿ. ಕೋಳಿ ಬರ್ತತೀನಿ, ಖಾರ ಆಡ್ಸ್ಕೊ.
ತಕ ಬನ್ನಿ.
ಎಷ್ಟು ಥರನೇ?
1.5 ಕೆಜಿ ತಂದಿರಾ?
ಮಾಡಕ್ಕೆ ಕೆಲಸ ನಿನಗೆ 1.5 ಕೆಜಿ ಏನು ಮಾಡಕ್ಕೆ? ಓ, ಇರೋದು 5 ಜನಕ್ಕೆ 1.5 ಕೆಜಿ ಬೇರೆ ಏನು ಮಾಡಕ್ಕೆ? 1 ಕೆಜಿ ತರ್ತೀನಿ.
ಮಾಡಿ ಸಾಕು, ಒಂದೇ ಟೈಮ್ ಮುಗ್ದೋಗ್ಬೇಕು, ಜಾಸ್ತಿ ಹೊತ್ತು ಬೇಡ.
ಹ್ಞೂ ಸರಿ ಆಯಿತು.
ಅಕ್ಕಿ ಅವಸಿಯಾ ಒಂದು ಸ್ವಲ್ಪ ಮಾಮೂಲಿ ಡೈಲಿ ಮಾಡ್ತಿದ್ರ ಅದ್ರ ಜೊತೆಗೆ ಹೊಸಿ ಹಾಕೋ ಹೆಚ್ಚಾಗಿ.
ಹ್ಞೂ ಮಾಮೂಲಿ ಒಂದು ರೂಪಾಯಿ ಆಗ್ತಿದೆ, ಇನ್ನೊಂದು ಅರ್ಧ ರೂಪಾಯಿ ಹಾಕೋಣ.
ಹ್ಞೂ, ಇನ್ನೊಂದು ಅರ್ಧ ಪಾವ್ ಹಾಕೋ, ಎರಡು ಪಾವ್ ಹಾಕೋ ಸಾಕು. ಅವೆಲ್ಲ ಏನು ನಿನ್ನ ತಂಗಿ ಬಂದಕ್ಷಣ ಬದಲಾಗ್ಬಿಟ್ಟಲ್ಲ, ಎಲ್ಲೋಯ್ತು ಏನೋ ಅಂತ ಕೇಳ್ಬೇಕಾಗ್ತಾನೆ, ಎಲ್ಲೋದಿರತ್ತೆ ಏನತ್ತೆ ಅಂತ ಕೇಳೋದು ಎಲ್ಲಿ ನೀನು?
ಅವ್ವ ಅದೆಲ್ಲ ಹೋಗದೆ. ಅಯ್ಯೋ ಹಂಗಲ್ಲ ಕಣ್ರಿ, ಕೇಳ್ದೆ. ಅಲ್ಲಿ ಚೆನ್ನಮ್ಮನ ಅಂತ ಕುಂತ್ಕತೀನಿ ಅವ್ಗಳಿಗೆ ಬೇಜಾರಾಯ್ತದೆ ಅಂದ್ಬಿಟ್ಟು ಹೋಯ್ತು.
ಸರಿ ಸರಿ ಆಯಿತು, ಅದನ್ನ ಹೇಳ್ಬೇಕು ತಾನೆ. ಹೋಗು ಕಾರಾಡ್ಸ್ಕೋಗು.
ಸಾಂಬಾರ್ ಸೊಪ್ಪು ತರಬೇಕಾಗಿತ್ತು.
ಇದೆಲ್ಲ ಹಿಂಗಂತ ಇದೀ, ಇನ್ನೂ ಒಂದು ಕಾಡ್ತೀನಿ, ಒಂದು ತಿಂಗಳಾಗಿಲ್ಲ. ಫ್ರಿಜ್ ಬೇರೆ ತೆಗಿಸ್ಕೊಂಡೆ, ಫ್ರಿಜ್ಜಲ್ಲಿ ಮಡಗಿದ್ರೆ ಒಂದು ತಿಂಗಳೇ ಮಾಡ್ಕೊತೀನಿ ಅಂತ, ಇನ್ನೂ ತಿಂಗಳಾಗಿಲ್ಲ, ಅದೇ ಸಾಂಬಾರ್ ಸಪ್ತರ ಕೇಳ್ತಾ ಇದೆಯಲ್ಲ.
ಅಯ್ಯೋ ಒಂದು ಗಂಟೆ 5 ರೂಪಾಯಿ ಕೊಟ್ಟು ತಂದ್ಬಿಟ್ಟು ಒಂದು ತಿಂಗಳ ಗಂಟೆ ಮಾಡೋಕ್ಕಾಗದ?
ಏನು ಎಷ್ಟು ಹಾಕರು ಗಮಕ್ಕೆ ಒಂದು ಕಡ್ಡಿ ಹಾಕತ್ತಾರೆ, ಒಂದು ಕಡ್ಡಿ ಹಾಕೊಂಡ್ರೆ ಸಾಕಾಕಿಲ್ವಾ?
ಅಷ್ಟೇ ಹಾಕೋದು, ಒಂದೊಂದು ಕಡ್ಡಿನೇ ಹಾಕೋದು ಕಣ್ರಿ.
ಅದೇನು ಉದ್ದಾರ ಆಗೋ ಬುದ್ಧಿ ಕಲ್ತಿದ್ಯೋ ಏನೋ. ಎರಡು ಈರುಳ್ಳಿ ಎರಡು ಬೆಳ್ಳುಳ್ಳಿ ಹಾಕೋ, ಒಂಚೂರು ಶುಂಠಿ ಹಾಕೊಂಡು ಮಾಡೋಗು, ಆಡ್ಸ್ಕೋ ಖಾರವ, ಒಂದು ಅರ್ಧ ಪಲ್ ಕಾಯಿ ಹಾಕೊಂಡು ಆಡ್ಸ್ಕೋ.
ಹ್ಞೂ ಸರಿ ಸರಿ ಆಯಿತು.
ಅದಕ್ಕೆ ಏನು ಮಾಡಿ?
ಹಾಂ ನಾಳೆಗೆ ಹುಳಿಕಾಳು ಉಪ್ಪೆಸರು ಮಾಡ್ತೀನಿ. ನಿಮ್ಗೆ ಯಾವಾಗಲೂ ಹಂಗೆ ತಾನೇ, ಇವತ್ತು ಬಾಣೆ ಹೆಸರು ಮಾಡ್ಕೊಂಡು ನಾಳೆ ಹುಳಿಕಾಳು ಉಪ್ಪೆಸರು.
ಕಾಳ ಸಣ್ಣ ಲೋಟದಲ್ಲಿ ಎರಡು ಲೋಟ ಹಾಕೋ, ಒಂದು ಲೋಟ ಹಾಕಿದ್ರೆ ನಮ್ಗೆ ಸಾಕಾಗೋದು, ಇನ್ನೊಂದು ಲೋಟ ಹಾಕೋ ಸಾಕು.
ಹ್ಞೂ ಸರಿ ಆಯಿತು.
ಕೋಳಿ ತಲೆ ಕಲ್ತತ್ತೀನಿ, ನಿನ್ನ ತಂಗಿ ನೀನು ಸೇರ್ಕೊಂಡು ಸುಟ್ಕೊಳ್ಳಿವ್ರಿ.
ಹಾಂ ಆಯಿತು ಕಣ್ರಿ. ಅಯ್ಯೋ ದೊಡವ, ಏನು ಹಿಂಗಡ ದೊಡಪ್ಪ, ಇನ್ನೂ ಕಂಜೂಸ್ ಬುದ್ಧಿನೇ ಬಿಟ್ಟಿಲ್ವ? ಒಂದು ಕಂತೆ ಸಾಂಬಾರ್ ಸೊಪ್ಪ ಒಂದು ತಿಂಗಳು ಮಾಡೋಕ್ಕಾಗದ, ಹೆಂಗೆ ಹೋಗ್ತಾನೆ ಮಾಡಿ ದೊಡವ, ಅದು ಹೆಂಗೆ ಬಾಳ್ತಾ ಇದ್ದೀ? ಅಯ್ಯೋ ಆಗ್ಲಿಂದ ನಂಗೆ ಅಲ್ವವ, ಏನು ಮಾಡಿಯೇ, ನಾನು ಹಣೆಯಲ್ಲಿ ಬರ್ಸ್ಕೊ ಬಂದಿರೋದೇ ಇದು. ಇನ್ನೇನು ಮಾಡಿ ಹಾಕು, ಅದಕ್ಕೆ ನಾನು ತಲೆಗೆಡ್ಸ್ಕೊಳಕ್ ಹೋಯ್ಕಿಲ್ಲ. ಅವ್ರು ಹೇಳ್ದಂಗೆ ಕೇಳ್ಬಿಡ್ಬೇಕು ನನ್ನ ಮಗ. ಗಂಡ ಅತ್ತೆ ಮಾವನ ಇರೋರು ಏನು ಹೇಳ್ತಾರೆ ಅದನ್ನ ಕೇಳ್ಕೊಂಡು ಇರೋದನ್ನ ಕಲಿಬೇಕು ನಾವು. ಇನ್ನು ಅವ್ರ ಕೂಟ ಹಾಕೊಂಡು ನಿಂತ್ಕೊಂಡ್ರೆ ನಮ್ಮ ಬಾಳೆತನ ಹಾಳಾಗೋದು. ಅಲ್ಲಕ್ಕ ದೊಡವ, ಅದು ಹೆಂಗೆ ಜೀವನ ಮಾಡಿದೆ ಇವ್ರ ಕುಟೆ? ಅದೇ ಕಣವ ಜೀವನ, ನಾವ್ ಹೇಳಂಗೆ ನಮ್ಗೆ ಬೇಕಾದಂಗೆ ಬದಲಾಯ್ಕಿಲ್ಲ ಜೀವನ. ಬರೋ ಹೆಂಗೆ ಬರ್ತದೆ ಹಂಗೆ ನಾವು ಅನ್ಭವಿಸ್ಕೊಂಡು ಹೋಗೋದು ಕಲಿಬೇಕು. ಅದೇ ಹೆಂಗೆ ಜೀವನ ಮಾಡಿ ಏನೋ ಕಾಣೆ. ಅಲ್ಲ ಕಣಕ್ಕ, ನಿಂಗೆ ಬುದ್ಧಿ ನಿನಗೆ ಇನ್ನೂ ಬಾವ ಹೇಳ್ದಂಗೆ ಕೇಳ್ತೀಯಲ್ಲ ನೀನು, ಕಂಜೂಸ್ ಬುದ್ಧಿಯೇ. ಕುತ್ಕೊಂಡು ಮೂಲೆ ಮುದ್ರಕೊಂಡು ನಂಗೆ ಮಾಡಕ್ ಗೊತ್ತು ಅಂತ ಹೇಳ್ಬೇಕ ನೀನು. ಅಯ್ಯೋ ಹ್ಞೂ ಒಂದ್ ಅನ್ಬಿಟ್ಟು ಎರಡು ಅನ್ಸ್ಕೊ, ನಾನು ಏನು ಮಾತಾಡಕ್ಕೆ ಕಣವ. ಅದಕ್ಕೆ ನೀನು ಮಾತಾಡ್ದಾನೆ ಮಾತಾಡ್ದಾನೆ ಬಾವ ಹೆಚ್ಕೊಂಡಿರೋದು. ಅಯ್ಯೋ ಹ್ಞೂ ಅವ್ರ ಕೂಟ ನಿಂತ್ಕೊಂಡು ಜೀವನ ಮಾಡ್ಕೊಳಕ್ಕಾಗದವ, ಮಾಡ್ ಬಂಗ್ವ. ಏನೇ ಅದು ಮುಳ್ಳಿನ ಮೇಲೆ ಸೀರೆ ಬಿದ್ರು, ಸೀರೆ ಮೇಲೆ ಮುಳ್ಳು ಬಿದ್ರುವೆ ಅವ್ರದ್ದೊಬ್ಬ ಸೀರೆನೇ ಕಣವ. ಹೆಣ್ಣೊಂದು ಬಾಳು ಸೀರೆ ಇದ್ದಂಗೆ, ನಾವು ಎಷ್ಟು ಒಳ್ಳೇದಾಗಿರ್ತೀವೋ ನಮಗೆ ಒಳ್ಳೇದು. ಯಾಕೆ ಬೇಕು ಯಾಕೆ ಎದ್ಕೊಂಡು ಹೋದಿ ಗಂಡಸ್ರು ಎದುರಾಕೊಂಡು ನಾವು ಬರ್ಬೇಕಾದದ? ಮಾಡಿ ಬಂಗ್ವ. ಏನಿದ್ರು ಗಂಡ ನಳ್ಳಲ್ಲಿದ್ರೆ ಒಂದು ಹೆಣ್ಣಿಗೆ ಬಾಳೆ ಒಂದು ಬೆಲೆ ಸಿಗೋದು. ಬವ್ವ ಬಾ, ಒಂಚೂರು ಕಾಯಿ ತುರ್ಕೊಂಬಗ, ಕಾರ್ ಆಡ್ಕೊಳ್ಳೋದೇನು ಬೈತದೆ ದೊಡಪ್ಪ, ಇನ್ನೂ ಆಡ್ಸಿಲ್ವಲ್ಲ ಅಂತ. ಹ್ಞೂ ಸರಿ ದೊಡವ ಆಯ್ತು.